ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. 11ನೇ ದಿನದ ಪ್ರವಚನವನ್ನು ಪ್ರಾರಂಭ ಮಾಡೋಣ. ಶ್ರೀರಾಮ್ ಸಮರ್ಥ. ನಾಮದ ಸೂಕ್ಷ್ಮ ಸ್ವರೂಪ. ಕೇವಲ ರಾಮರಾಮ ಅನ್ನುವುದರಿಂದ ರಾಮದರ್ಶನ ಹೇಗೆ ಆಗುತ್ತದೆ ಎಂದು ಜನರು ಕೇಳುತ್ತಾರೆ. ಹಾಗೂ ಅದಕ್ಕೆ ಅವರು ಪ್ರಮಾಣ ರೂಪದಲ್ಲಿ ಒಬ್ಬ ಮನುಷ್ಯನು ನೌಕರಿ ನೌಕರಿ ಎಂದು ಜಪ ಮಾಡುತ್ತಾ ಕೋಣೆಯಲ್ಲಿ ಕುಳಿತುಕೊಂಡರೆ ಅವನಿಗೆ ನೌಕರಿ ಸಿಗುತ್ತದೆಯೇ ಎಂದು ಕೇಳುತ್ತಾರೆ. ಸ್ಥೂಲವಾಗಿ ನೋಡಿದರೆ ಅವರ ಈ ಪ್ರಮಾಣವು ಯುಕ್ತಿಯುಕ್ತವೆನಿಸುತ್ತದೆ. ಆದರೆ ಸ್ವಲ್ಪ ವಿಚಾರ ಮಾಡಿದರೆ ಅದು ಇಲ್ಲಿ ಹೊಂದುವುದಿಲ್ಲವೆಂದು ಕಂಡುಬರುತ್ತದೆ. ನಾವು ಯಾವುದನ್ನು ಪ್ರಮಾಣ ಕೊಡುತ್ತೇವೆಯೋ ಹಾಗೂ ಅದನ್ನು ಯಾವುದರ ಬಗ್ಗೆ ಕೊಡುವುದಿರುತ್ತದೆಯೋ ಅವೆರಡುಗಳ ಗುಣಧರ್ಮಗಳು ಸಮಾನವಾಗಿರಬೇಕಾಗುತ್ತದೆ. ರಾಮನಾಮ ಹಾಗೂ ನೌಕರಿ ಇವುಗಳ ಪರಿಣಾಮಗಳು ಒಂದಕ್ಕೊಂದು ವಿರುದ್ಧವಾಗಿರುತ್ತವೆ. ರಾಮ ರಾಮ ಅನ್ನುವುದರ ಕೊನೆಯು ರಾಮಪ್ರಾಪ್ತಿಯಲ್ಲಿ, ಅಂದರೆ ಸ್ವತಃದ ವಿಸ್ಮರಣೆಯಲ್ಲಿ ಆಗುತ್ತದೆ. ಅಂದರೆ ದೇಹಬುದ್ಧಿಯಿಂದ ದೇಹದ ಆಚೆಗೆ ಹೋಗುವುದಾಗಿರುತ್ತದೆ. ಅಂದರೆ ಸ್ಥೂಲದಿಂದ ಸೂಕ್ಷ್ಮದ ಆಚೆಗೆ ಹೋಗುವುದು ರಾಮ ರಾಮ ಅನ್ನುವುದರ ಪರಿಣಾಮವಾಗಿರುತ್ತದೆ. ಆದರೆ ನೌಕರಿಯ ಪ್ರಕಾರವು ಇದಕ್ಕೆ ಪೂರ್ಣ ವಿರುದ್ಧವಾಗಿರುತ್ತದೆ. ಮೂಲದಲ್ಲಿ ನೌಕರಿಯ ಕಲ್ಪನೆಯು ಅತ್ಯಂತ ಸೂಕ್ಷ್ಮವಾಗಿರುತ್ತದೆ. ಅನಂತರ ಅದು ಪ್ರಾಪ್ತವಾಗಬೇಕೆಂದು 18 ಜನರಿಗೆ ಪ್ರಾರ್ಥನೆ ಮಾಡಬೇಕು ಹಾಗೂ ಆ ನೌಕರಿ ಕೊಡುವವರನ್ನು ಭೇಟಿಯಾಗಬೇಕು. ಆಮೇಲೆ ನಾವು ನೌಕರಿ ಮಾಡಬೇಕು. ಆದ್ದರಿಂದ ನೌಕರಿ ಎಂಬ ಕಲ್ಪನೆಯಿಂದ, ಅಂದರೆ ಸೂಕ್ಷ್ಮದಿಂದ ಸ್ಥೂಲದ ಕಡೆಗೆ ಹೋಗುವುದು ನೌಕರಿಯ ಪ್ರಕಾರವಾಗಿರುತ್ತದೆ. ಆದರೆ ರಾಮರಾಮ ಅನ್ನುವ ಪ್ರಕಾರವು ಸ್ಥೂಲದಿಂದ ಸೂಕ್ಷ್ಮವನ್ನು ದಾಟಿ ಹೋಗುವುದಿರುತ್ತದೆ. ಆದ್ದರಿಂದ ನೌಕರಿ ನೌಕರಿ ಅನ್ನುವ ಪ್ರಮಾಣವು ಇಲ್ಲಿ ಅನ್ವಯಿಸುವುದಿಲ್ಲ ಎಂಬುದು ಸ್ಪಷ್ಟವಾಗುತ್ತದೆ. ಇನ್ನೊಂದು ವಿಷಯವೆಂದರೆ ನೌಕರಿ ನೌಕರಿ ಎಂದು ಜಪ ಮಾಡುವುದರಿಂದ ನೌಕರಿ ಸಿಗುವುದು ಕಠಿಣವಿರುತ್ತದೆಯೋ ಏನೋ ನಿಜ. ಆದರೆ ರಾಮರಾಮ ಅನ್ನುವುದರಿಂದ ರಾಮನು ಸಿಗುವುದು ಹೇಗೆ ಸುಲಭ ಅಲ್ಲದೆ ಹೇಗೆ ನಿಶ್ಚಿತ ಎಂಬುದನ್ನು ನೋಡಿರಿ. ನೌಕರಿ ಇದು ಮೂಲದಲ್ಲಿ ಕೇವಲ ಕಲ್ಪನೆಯಾಗಿದ್ದು, ಇದನ್ನು ಪ್ರತ್ಯಕ್ಷ ಕೃತಿಯ ರೂಪದಲ್ಲಿ ತರುವುದಕ್ಕಾಗಿ ಅನ್ಯ ಅನೇಕ ವಿಷಯಗಳನ್ನು ಜೋಡಿಸಬೇಕಾಗುತ್ತದೆ ಎಂಬುದನ್ನು ನಾವು ಮೇಲೆ ನೋಡಿದೆವು. ಉದಾಹರಣೆಗೆ ಮನೆ ಕಟ್ಟುವುದು ಒಂದು ಕಲ್ಪನೆ. ಇದು ಸಾಕಾರಗೊಂಡು ಎಲ್ಲ ಕಡೆಯಿಂದಲೂ ಸುಸಜ್ಜಿತವಾದ ಸುಂದರವಾದ ಮನೆಯು ಸಿದ್ಧವಾಗಬೇಕೆಂಬ ಉದ್ದೇಶದಿಂದ ಅನೇಕ ವಸ್ತುಗಳನ್ನು ಸಂಗ್ರಹಿಸಿ ಅದರಲ್ಲಿ ತಂದಿಡುತ್ತೇವೆ. ಅಂದರೆ ಇದು ಕಲ್ಪನೆಯಿಂದ ಕೃತಿಯಲ್ಲಿ ಬರುವ ಪ್ರಕಾರವಾಯಿತು. ಹೀಗೆ ಆಗುವುದು ಎಷ್ಟು ಕಷ್ಟದ ಹಾಗೂ ಅನಿಶ್ಚಿತವಾದ ಕಾರ್ಯವೆಂಬುದು ಎಲ್ಲರಿಗೂ ಅನುಭವದ ಮಾತಾಗಿದೆ. ರಾಮರಾಮ ಅನ್ನುವುದರ ಉದ್ದೇಶವು ಸ್ಥೂಲದಿಂದ ಸೂಕ್ಷ್ಮದ ಆಚೆಗೆ ಹೋಗುವುದಿರುತ್ತದೆ. ಅಂದರೆ ಎಲ್ಲ ಕಡೆಯಿಂದಲೂ ಪರಿಪೂರ್ಣ ಹಾಗೂ ಸುಸಜ್ಜಿತ ಮನೆಯಲ್ಲಿಯ ಒಂದೊಂದೇ ವಸ್ತುವನ್ನು ಹೊರಗೆ ಒಗೆದು ಅದನ್ನು ಖಾಲಿ ಮಾಡಿದಂತೆ ಇರುತ್ತದೆ. ಈ ರೀತಿ ಮಾಡಬೇಕೆಂಬ ಇಚ್ಛೆ ಇದ್ದರೆ ಅದು ಯಾರಿಗಾದರೂ ಶಕ್ಯವಿದೆ. ಆದ್ದರಿಂದ ನೌಕರಿ ನೌಕರಿ ಅನ್ನುವುದರಿಂದ ನೌಕರಿ ಸಿಗುವುದು ಎಷ್ಟು ಕಠಿಣವೋ, ರಾಮರಾಮ ಅನ್ನುವುದರಿಂದ ರಾಮನ ಪ್ರಾಪ್ತಿಯಾಗುವುದು ಅಷ್ಟೇ ನಿಶ್ಚಿತವಾಗಿರುತ್ತದೆ. ಆದ್ದರಿಂದ ರಾಮ ರಾಮ ಅನ್ನುವುದರಿಂದ ರಾಮನು ಹೇಗೆ ಸಿಗುವನೆಂಬ ಸಂಶಯ ಹೊಂದದೆ ರಾಮರಾಮ ಜಪ ಮಾಡಬೇಕು. ಮನಸ್ಸಿನ ಎಲ್ಲ ದುಃಖಕ್ಕೆ ದೇಹಬುದ್ಧಿಯೇ ಕಾರಣವಿರುತ್ತದೆ. ಇದು ಹೋಗಲು ಒಂದೇ ಒಂದು ಉಪಾಯವೆಂದರೆ ಭಗವಂತನ ನಾಮಸ್ಮರಣೆ. ಇದರಿಂದ ಮನಸ್ಸಿನ ಎಲ್ಲ ಮಾಲಿನ್ಯವೂ ದೂರವಾಗುತ್ತದೆ. ನಾಮಸ್ಮರಣೆಯು ರಾಮನ ದರ್ಶನ ಮಾಡಿಸಿಕೊಡುತ್ತದೆ. ಆದರೆ ಚಿತ್ತದಲ್ಲಿ ಉತ್ಕಟ ತಳಮಳವಿರಬೇಕು. ಅಹಂಭಾವವನ್ನು ಬಿಟ್ಟು ಭಗವಂತನಿಗೆ ಶರಣು ಹೋಗಬೇಕು. ಯಾವನು ನಾಮ ತೆಗೆದುಕೊಳ್ಳುವನೋ ಅವನಿಗೆ ದೇಹದ ಸುಖ ದುಃಖಗಳ ಅರಿವು ಆಗುವುದಿಲ್ಲ. ಅವನು ಆನಂದದಲ್ಲಿರುತ್ತಾನೆ. ಶ್ರೀರಾಮ್ ಸಮರ್ಥ.